ಇರಾನ್ ಇಸ್ರೇಲ್ ನಡುವಿನ ಸಂಘರ್ಷದಲ್ಲಿ ಬೇಹುಗಾರರ ಬೇಟೆ. ಬೇಹುಗಾರರ ಪತ್ತೆಗೆ ಮುಂದಾದ ಇರಾನ್ ಇಸ್ರೇಲ್. ಇರಾನ್ನಲ್ಲಿ ಇಸ್ರೇಲ್ ಪರ ಬೇಹುಗಾರಿಕೆಯ ಆರೋಪ. ಒಟ್ಟು ಇಪ್ಪತ್ತೆರಡು ಶಂಕಿತ ವ್ಯಕ್ತಿಗಳನ್ನ ಇರಾನ್ ಸೇನೆ ವಶಕ್ಕೆ ಪಡೆದಿದೆ. ಒಟ್ಟು ಇಪ್ಪತ್ತೆರಡು ಶಂಕಿತ ವ್ಯಕ್ತಿಗಳನ್ನ ಇರಾನ್ನಲ್ಲಿದ್ರು ಇಸ್ರೇಲ್ ಪರವಾಗಿ ಕೆಲಸ ಮಾಡ್ತಾ ಇದ್ರು ಅನ್ನೋ ಕಾರಣಕ್ಕೆ ಇಪ್ಪತ್ತೆರಡು ಶಂಕಿತ ವ್ಯಕ್ತಿಗಳನ್ನ ಇರಾನ್ನ ಸೇನೆ ವಶಕ್ಕೆ ಪಡೆದಿದೆ. ಬಂಧಿತರಿಗೆ ಇಸ್ರೇಲ್ ಗೂಢಚಾರ ಸಂಸ್ಥೆ ಜೊತೆ ಸಂಬಂಧ ಇತ್ತು ಅನ್ನೋ ಮಾಹಿತಿ ಮೇರೆಗೆ ವಶಕ್ಕೆ ಪಡೆಯಲಾಗಿದೆ. ಇರಾನ್ನ ಸೇನಾಪಡೆ ಇಪ್ಪತ್ತೆರಡು ವ್ಯಕ್ತಿಗಳನ್ನ ವಶಕ್ಕೆ ಪಡೆದು ತನಿಖೆಗೆ ಮುಂದಾಗಿದೆ. ಇತ್ತೀಚೆಗೆ ಮೊಸಾದ್ ಏಜೆಂಟ್ಸ್ಗೆ ಗಲ್ಲು ಶಿಕ್ಷೆಯನ್ನ ಇರಾನ್ ವಿಧಿಸಿತ್ತು. ಹತ್ತಕ್ಕೂ ಹೆಚ್ಚು ಏಜೆಂಟ್ಸ್ಗೆ ಗಲ್ಲು ಶಿಕ್ಷೆಯನ್ನ ವಿಧಿಸಿದ್ದಾಗಿ ಇರಾನ್ ಸ್ಟೇಟ್ಮೆಂಟ್ ಕೊಟ್ಟಿತ್ತು. ಇದರ ಬೆನ್ನಲ್ಲೇ ಇಪ್ಪತ್ತೆರಡು ಮಂದಿಯನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದೆ ಇರಾನ್ ಸೇನೆ. ಇಸ್ರೇಲ್ನಲ್ಲೂ ಇರಾನ್ ಪರ ಬೇಹುಗಾರಿಕೆಯ ಆರೋಪ ಇದೆ. ಓರ್ವ ಯುರೋಪ್ ಪ್ರಜೆಯನ್ನ ವಶಕ್ಕೆ ಪಡೆದಿದೆ ಇಸ್ರೇಲ್. ಯುರೋಪ್ ಪ್ರಜೆಯ ವಿಚಾರಣೆಯನ್ನ ಐಡಿಎಫ್ ಮಾಡ್ತಾ ಇದೆ. ಇರಾನ್ ಇಸ್ರೇಲ್ ನಡುವಿನ ಸಂಘರ್ಷದಲ್ಲಿ ಬೇಹುಗಾರರ ಬೇಟೆ. ಬೇಹುಗಾರರ ಪತ್ತೆಗೆ ಮುಂದಾದ ಇರಾನ್ ಇಸ್ರೇಲ್. ಇರಾನ್ನಲ್ಲಿ ಇಸ್ರೇಲ್ ಪರ ಬೇಹುಗಾರಿಕೆಯ ಆರೋಪ. ಒಟ್ಟು ಇಪ್ಪತ್ತೆರಡು ಶಂಕಿತ ವ್ಯಕ್ತಿಗಳನ್ನ ಇರಾನ್ ಸೇನೆ ವಶಕ್ಕೆ ಪಡೆದಿದೆ. ಒಟ್ಟು ಇಪ್ಪತ್ತೆರಡು ಶಂಕಿತ ವ್ಯಕ್ತಿಗಳನ್ನ ಇರಾನ್ನಲ್ಲಿದ್ರು ಇಸ್ರೇಲ್ ಪರವಾಗಿ ಕೆಲಸ ಮಾಡ್ತಾ ಇದ್ರು ಅನ್ನೋ ಕಾರಣಕ್ಕೆ ಇಪ್ಪತ್ತೆರಡು ಶಂಕಿತ ವ್ಯಕ್ತಿಗಳನ್ನ ಇರಾನ್ನ ಸೇನೆ ವಶಕ್ಕೆ ಪಡೆದಿದೆ. ಬಂಧಿತರಿಗೆ ಇಸ್ರೇಲ್ ಗೂಢಚಾರ ಸಂಸ್ಥೆ ಜೊತೆ ಸಂಬಂಧ ಇತ್ತು ಅನ್ನೋ ಮಾಹಿತಿ ಮೇರೆಗೆ ವಶಕ್ಕೆ ಪಡೆಯಲಾಗಿದೆ. ಇರಾನ್ನ ಸೇನಾಪಡೆ ಇಪ್ಪತ್ತೆರಡು ವ್ಯಕ್ತಿಗಳನ್ನ ವಶಕ್ಕೆ ಪಡೆದು ತನಿಖೆಗೆ ಮುಂದಾಗಿದೆ. ಇತ್ತೀಚೆಗೆ ಮೊಸಾದ್ ಏಜೆಂಟ್ಸ್ಗೆ ಗಲ್ಲು ಶಿಕ್ಷೆಯನ್ನ ಇರಾನ್ ವಿಧಿಸಿತ್ತು. ಹತ್ತಕ್ಕೂ ಹೆಚ್ಚು ಏಜೆಂಟ್ಸ್ಗೆ ಗಲ್ಲು ಶಿಕ್ಷೆಯನ್ನ ವಿಧಿಸಿದ್ದಾಗಿ ಇರಾನ್ ಸ್ಟೇಟ್ಮೆಂಟ್ ಕೊಟ್ಟಿತ್ತು. ಇದರ ಬೆನ್ನಲ್ಲೇ ಇಪ್ಪತ್ತೆರಡು ಮಂದಿಯನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದೆ ಇರಾನ್ ಸೇನೆ. ಇಸ್ರೇಲ್ನಲ್ಲೂ ಇರಾನ್ ಪರ ಬೇಹುಗಾರಿಕೆಯ ಆರೋಪ ಇದೆ. ಓರ್ವ ಯುರೋಪ್ ಪ್ರಜೆಯನ್ನ ವಶಕ್ಕೆ ಪಡೆದಿದೆ ಇಸ್ರೇಲ್. ಯುರೋಪ್ ಪ್ರಜೆಯ ವಿಚಾರಣೆಯನ್ನ ಐಡಿಎಫ್ ಮಾಡ್ತಾ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.